ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಧಾರವಾಡ ಪೇಡೆ ಮಾಡೋದನ್ನು ನೋಡೋಣ. ಫೇಮಸ್ ಆದಂತಹ ಧಾರವಾಡ ಪೇಡೆಯನ್ನು ಮನ್ಯಾಗನ ಯಾವ ರೀತಿ ಕಡಿಮೆ ಪದಾರ್ಥಗ ಮಾಡ್ಕೋಬೋದಂತ. ಕಾಸ್ಟ್ಲಿ ಇರ್ತಾವೆ ಇವು ಧಾರವಾಡ ಪೇಡೆ. ಇವು ಹೊರಗಡೆ ತೊಗೊಂಡು ಬಂದ್ರೆ ಮನೆಗಡೆನ ಈಸಿಯಾಗಿ ಹೆಲ್ದಿಯಾಗಿ ಮತ್ತು ಅದೇ ರೀತಿಯ ಟೇಸ್ಟ್ ಕೊಡುವಂಥ ಧಾರವಾಡ ಪೇಡೆನ ಮನ್ಯಾಗ ರೆಡಿ ಮಾಡ್ಕೊಂಡು ನಾವು ತಿನ್ಬೋದು ನೋಡ್ರಿ. ನೀವು ಕೂಡ ಈ ಒಂದು ರೆಸಿಪಿನ ವಿಡಿಯೋನ ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ಧಾರವಾಡ ಪೇಡೆ ರೆಸಿಪಿನ ನಾ ಯಾವ ರೀತಿ ಮಾಡೇನ ಆ ರೀತಿ ಒಮ್ಮೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಬರ್ರಿ ಇವಾಗ ಯಾವ ರೀತಿ ಮಾಡ್ಬೋದು ಅಂತ ನೋಡ್ಕೊತ ಹೋಗೋಣ. ಇವಾಗ ನೋಡ್ರಿ, ಅದಕ್ಕಿಂತ ಮುಂಚೆಗೆ ನಾವೊಂದು ಬೋರಾ ಸಕ್ಕರೆನ ರೆಡಿ ಮಾಡ್ಕೋಬೇಕಾಕೈತಿ. ಅದಕ್ಕೆ ಮೂರು ಕಪ್ಪು ನಾವು ಸಕ್ಕರೆನ ಅಳತೆ ಒಳಗೆ ತೊಗೋಬೇಕಾಕೈತಿ. ನೀವು ಯಾವುದಾದ್ರೂ ಒಂದು ಮೂರು ಕಪ್ಪು ಅಳತೆನ ತೊಗೋಬೇಕು ನೋಡ್ರಿ. ಈಗ ನಾ ಮೂರು ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡು ಒಂದು ಕಪ್ ಆಗೋಷ್ಟು ನೀರು ತೊಗೊಂಡು ಇದನ್ನ ಆದಷ್ಟು ಸಣ್ಣ ಉರಿಯಾಗ ಇದನ್ನು ನಾವು ಬೋರಾ ಸಕ್ಕರೆನ ರೆಡಿ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಜೋರು ಉರಿಯಾಗ ಮಾಡ್ಕೋಕೋಬಾರ್ದು. ಇದೇ ರೀತಿನ ಚಮಚದಿಂದ ಇದನ್ನು ತಿರ್ಕೋಂತನ ಇದನ್ನ ಬೋರಾ ಸಕ್ಕರೆನ ರೆಡಿ ಮಾಡ್ಕೋಬೇಕಾಕೈತಿ ನೋಡ್ರಿ. ಇದನ್ನ ಈಗ ನೋಡ್ರಿ, ಈಗ ಬುರುಗು ಬಂದೈತಲ್ಲ, ಈಗ ರೆಡಿ ಆಗಕ್ಕೆ ಬಂದೈತಿ. ಇದೇ ರೀತಿನ ನಾವು ಬೋರಾ ಸಕ್ಕರೆ ಮಾಡಿದ್ರನ ಧಾರವಾಡ ಪೇಡೆನ ಕರೆಕ್ಟಾಗಿ ಬರ್ತೈತೆ ನೋಡ್ರಿ. ಈಗ ನೋಡ್ರಿ, ಒಂದು ಡ್ರಾಪ್ಸ್ ಹಾಕಿ ನೋಡಿದ್ ನಾನು. ಈ ರೀತಿ ಅದು ಎಲ್ಲಿನೂ ಹರಡುವಲ್ದದು, ಒಂದೇ ಕಡೆನೇ ಈ ರೀತಿ ಐತಿ ಅದು. ಈಗ ರೆಡಿ ಆದಂಗೆ ಆತು ನೋಡ್ರಿ. ಈಗ ಗ್ಯಾಸನ್ನು ಆಫ್ ಮಾಡಿಬಿಡೋಣ. ಆಫ್ ಮಾಡಿ ಇದನ್ನು ನೀಟಾಗಿ ಬೇಗ ಬೇಗನೆ ಇದನ್ನು ಈ ರೀತಿ ಬಿಸಿ ಇದ್ದಾಗನ ಈ ರೀತಿ ತಿರ್ಕೋಬೇಕು ನೋಡ್ರಿ ನಾವು. ಇದು ಬೋರಾ ಸಕ್ಕರೆ ರೆಡಿಯಾಗಿ ಬರ್ತೈತಿ. ನಾವು ಧಾರವಾಡ ಪೇಡೆ ಮಾಡ್ಕೋಬೇಕಾದ್ರೆ ಹಂಗನ ಪೌಡ್ರ್ ಮಾಡಿ ಹಾಕೋಕೆ ಹೋಗ್ಬಾರ್ದು. ಈ ರೀತಿಯ ಬೋರಾ ಸಕ್ಕರೆನ ಹಾಕಿ ಮಾಡೋದ್ರಿಂದ ಧಾರವಾಡ ಪೇಡೆನ ಪರ್ಫೆಕ್ಟಾಗಿ ಬರ್ತೈತೆ ನೋಡ್ರಿ. ಈಗ ನೋಡ್ರಿ, ಇದನ್ನ ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಸ್ವಲ್ಪ ಆರೈತಿ. ಇವಾಗ ಒಂದು ಯಾವ್ದಾರ ಒಂದು ಬಟ್ಲ ತೊಗೊಂಡು ಈ ರೀತಿ ಸ್ವಲ್ಪ ಗಂಟು ಇರ್ತಾವಲ್ಲ, ಅವನ್ನ ಒಡ್ಕೋಬೇಕಾಕೈತೆ ನೋಡ್ರಿ. ನೀಟಾಗಿ ಇದನ್ನ ಒಡ್ಕೊಂಡ್ಮೇಲೆ ಈ ರೀತಿ ಸಾನ್ಗಿಯಿಂದ ನೀಟಾಗಿ ನಾವು ಸಾನ್ಸ್ಕೋಬೇಕಾಕೈತಿ. ರೆಡಿ ಆಯ್ತು ನೋಡ್ರಿ ಬೋರಾ ಸಕ್ಕರೆ. ಇದೇ ರೀತಿನ ನಾವು ಬೋರಾ ಸಕ್ಕರೆ ಹಾಕಿ ನಾವು ಧಾರವಾಡ ಪೇಡೆ ರೆಡಿ ಮಾಡ್ಕೋಬೇಕಾಕೈತಿ ನೋಡ್ರಿ. ಈ ರೀತಿ ಪರ್ಫೆಕ್ಟ್ ಆದಂಥ ಅಳತೆ ಬಂದೈತಿ. ಇದನ್ನ ಸೈಡಿಗೆ ಇಟ್ಕೊಂಬಿಡೋಣ ಬೋರಾ ಸಕ್ಕರೆನ. ಫಸ್ಟಿಗೆ ಇದನ್ನ ಬೋರಾ ಸಕ್ಕರೆ ರೆಡಿ ಮಾಡ್ಕೊಂಡು ಇಟ್ಕೋಬೇಕಾಕೈತಿ ನೋಡ್ರಿ. ಬರ್ರಿ ಇವಾಗ ಒಂದು ದಪ್ಪ ದಳದ ಒಂದು ಬಾಡಿಗೆ ತೊಗೊಂಡೇನಿ. ಈಗ ಒಂದು ಚಮಚ ಆಗೋಷ್ಟು ತುಪ್ಪ ಹಾಕ್ಕೊಂಡಿ, ಒಂದು ಬಟ್ಲ ಆಗೋಷ್ಟು ಹಾಲಿನ ಪೌಡ್ರ್ ಹಾಕ್ಕೊಂಡು ನೋಡ್ರಿ ಇಲ್ಲಿಗೆ ನಾನೀಗ. ಈಗ ಎಲ್ಲ ಹಾಕಿದ ಮೇಲೆ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಕಪ್ಪು ಫುಲ್ ಆಗುವಷ್ಟು ನಾನು ಹಾಲಿನ ಪೌಡ್ರನ್ನ ತೊಗೊಂಡು ನೋಡ್ರಿ. ಆದಷ್ಟು ಚಮಚೆ ಬಿಡ್ಲಾರ್ದಂಗೆ ದಪ್ಪ ತಳದ ಪಾತ್ರೆಯಲ್ಲಿ ಇದನ್ನು ಒಂದು ಚಮಚೆ ತುಪ್ಪ ಹಾಕಿ ನೀಟಾಗಿ ಸಣ್ಣ ನೊರೆಯಾಗ ನಾವು ಕಲರ್ ಚೇಂಜ್ ಆಗ್ಬೇಕ್ರಿ. ಅದು ಭಾಳ ಕಲರನ್ನು ಚೇಂಜ್ ಆಗಕ್ಕೆ ಹೋಗ್ಬಾರ್ದು. ಸ್ವಲ್ಪ ಧಾರವಾಡ ಪೇಡೆ ಯಾವ ಕಲರ್ ಇರ್ತಲ್ಲ ಆ ಕಲರ್ ಬರ್ಬೇಕು ನೋಡ್ರಿ. ಅಷ್ಟು ನಾವು ಇದನ್ನು ಹುರ್ಕೋಬೇಕಾಕೈತಿ. ಈಗ ಹುರ್ಕೊಂಡಿದ್ದು ಆಯ್ತು ನೋಡ್ರಿ. ಇವಾಗ ಆರಿದ ಮೇಲೆ ಇದನ್ನ ಒಂದ್ಸಲ ನಾವು ಮಿಕ್ಸಿ ಮಾಡ್ಕೋಬೇಕಾಕೈತಿ ರೀ. ಸ್ವಲ್ಪ ಗಂಟು ಗಂಟು ಇರುತ್ತಲ್ಲ, ಮಿಕ್ಸ್ ಮಾಡ್ಕೋಬೇಕಾಕೈತಿ. ಈಗ ನೋಡ್ರಿ ಮಿಕ್ಸಿ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಆದಷ್ಟು ಸಾಫ್ಟಾಗಿ ಪೌಡ್ರಾಗಿ ಬಂದೈತೆ ನೋಡ್ರಿ ಇವಾಗ. ಈಗ ಇದನ್ನ ಇನ್ನೊಂದು ಸಲ ನಾವು ಇದನ್ನ ಸಾಫ್ಟಾಗಿ ಮಾಡ್ಕೋಬೇಕಾಕೈತಿ. ಇದು ಪೌಡ್ರ್ ಐತಲ್ಲ, ಈಗ ಅದು ಏನು ನಾವು ಹುರ್ಕೊಂಡಿದ್ವಲ್ಲ ದಪ್ಪ ತಳದ ಬಾಳಿಗೆ ಒಳಗೆ ಇದನ್ನ ಇನ್ನೊಂದು ಸಲ ಹಾಕ್ಕೋಬೇಕಾಕೈತಿ ನೋಡ್ರಿ. ಮಿಕ್ಸಿ ಮಾಡ್ಕೊಂಡಿದ್ದೆಲ್ಲ ಮೊದ್ಲೇಕ ತುಪ್ಪ ಹಾಕಿ ನೀಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಹುರ್ಕೊಂಡ್ವಿ. ಪೌಡ್ರನ್ನ ಈ ರೀತಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳೋಣ. ಈಗ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿ ಇದನ್ನು ಇನ್ನೊಂದು ಸಲ ಇದನ್ನು ಗಟ್ಟಿ ಮಾಡ್ಕೋಬೇಕಾಕೈತಿ ನೋಡ್ರಿ. ಒಮ್ಮಕ ಹಾಲನ್ನು ಹಾಕಕ್ಕೆ ಹೋಗ್ಬಾರ್ದು, ಒಂದೊಂದು ಚಮಚ ಹಾಕುವಂಥ ಇದನ್ನು ಪ್ರಮಾಣ ನೋಡ್ಕೊಂಡು ನಾವು ಮಾಡ್ಕೋಬೇಕಾಗೈತಿ. ಭಾಳ ಒಮ್ಮೆಗೆ ಹಾಕೊಂಡ್ಬಿಟ್ರೆ ಅಳಕಾಯಿ ಹೋಗ್ಬಿಡ್ತೈತೆ ರೀ ಅದು. ಹಾಕಿ ಇದನ್ನು ಗಟ್ಟಿಯಾಗಿ ಒಂದು ಐದು ನಿಮಿಷ ಇದೇ ರೀತಿ ನಾವು ಹುರ್ಕೋಬೇಕಾಕೈತಿ ನೋಡ್ರಿ. ಇದನ್ನು ಈಗ ನೋಡ್ರಿ ಕಲರು ಕೂಡ ಚೇಂಜ್ ಆಯ್ತು. ಈಗ ಧಾರವಾಡ ಪೇಡೆ ಯಾವ ಕಲರ್ ಇರ್ತೈತಲ್ಲ ಅದು ಟೈಪು ಬಂತು. ಸ್ವಲ್ಪ ಸ್ವಲ್ಪ ಒಂದೊಂದು ಚಮಚ ಹಾಲನ್ನು ಹಾಕಿ ಈ ರೀತಿ ನಾವು ಇದನ್ನ ಹುರ್ಕೋಬೇಕಾಕೈತಿ ನೋಡ್ರಿ. ರೆಡಿ ಆಯ್ತು ನೋಡ್ರಿ. ಇವಾಗ ಈಗ ಇದನ್ನ ಸ್ವಲ್ಪ ಒಂದು ಪಾತ್ರೆಗೆ ಹಾಕಿ ಇದನ್ನ ಆರಾಕಿ ಬಿಟ್ಬಿಡೋಣ್ರಿ. ಇದನ್ನೀಗ ರೆಡಿ ಆಯ್ತು. ಈಗ ನೀವು ಹಾಲಿನ ಪೌಡ್ರು ಎರಡು ಬಟ್ಲಾರು ಕೂಡ ಹಾಕ್ಕೊಂಡು ಮಾಡ್ಬೋದು. ಇಲ್ಲಿ ನಾನು ಒಂದೇ ಬಟ್ಲ ಹಾಕಿ ನಿಮ್ಗೆ ತೋರ್ಸೇನಿ ನೋಡ್ರಿ. ಈಗ ನೋಡ್ರಿ ಒಂದು ಬಟ್ಲಕ್ಕೆ ಹಾಕ್ಕೊಂಡು ನಾನೀಗ ಆರೈತ್ರಿ ಅದು ನೀಟಾಗಿ ಇದು ಸ್ವಲ್ಪ ಮಿದ್ಕೊಂಬಿಡೋಣ. ಸ್ವಲ್ಪ ಬಿರುಸಾಗಿರ್ತೈತಲ್ಲ, ಹಿಂಗೆ ಸ್ವಲ್ಪ ಕೈಯಿಂದ ಈ ರೀತಿ ನಾವು ಸಾಫ್ಟ್ ಮಾಡ್ಕೊಳೋಣ್ರಿ. ಆರಿದ ಮೇಲೆ ಸ್ವಲ್ಪ ಅದು ಬಿರುಸಾಗಿರ್ತೈತಲ್ಲ, ಸ್ವಲ್ಪ ಇದನ್ನ ಈ ರೀತಿ ಪೌಡ್ರ್ ಪೌಡ್ರ್ ಮಾಡ್ಕೋಬೇಕಾಕೈತಿ. ಈಗ ಒಂದು ಬಟ್ಲು ನಾನು ಹಾಲಿನ ಪೌಡ್ರ್ ತೊಗೊಂಡಲ್ರಿ, ಒಂದು ಬಟ್ಲು ಆಗೋಷ್ಟು ನಾನು ಬೂರ ಸಕ್ಕರೆನ ತೊಗೊಂಡು ನೋಡ್ರಿ ಇಲ್ಲಿಗೆ. ಅದ್ರಾಗ ಸ್ವಲ್ಪ ತೆಗೆದಿಟ್ಕೊಂಡಿನ್ರಿ ನಾನು, ಒಂದು ಫುಲ್ ಹಾಕ್ಕೊಂಡಿಲ್ಲ, ಒಂದು ಮುಕ್ಕಾಲು ಬಟ್ಲು ಆಗೋಷ್ಟು ಅಷ್ಟು ಬೂರ ಸಕ್ಕರೆ ಹಾಕ್ಕೊಂಡೆ ನಾನಿಲ್ಲಿ. ಅದನ್ನು ಒಂದು ತಾಟಿಗೆ ಹಾಕಿ ಸೈಡಿಗೆ ಇಟ್ಕೊಂಡೀನಿ. ಈಗ ಮುಕ್ಕಾಲು ಬಟ್ಲು ಆಗೋಷ್ಟು ನಾನು ಬೂರಾ ಸಕ್ಕರೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತೇನೆ ನೋಡ್ರಿ. ಈಗ ಇದಕ್ಕೆ ಈಗ ಬೂರಾ ಸಕ್ಕರೆ ಮತ್ತು ಹುರಿದಂಥ ಹಾಲಿನ ಪೌಡ್ರು ನೀಟಾಗಿ ಮಿಕ್ಸ್ ಮಾಡ್ಕೊಂತ ನೋಡ್ರಿ. ಇವಾಗ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಕೈತೆ ನೋಡ್ರಿ. ಈಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ರೆಡಿ ಆಯ್ತು ನೋಡ್ರಿ. ಇವಾಗ ಆಗಿರ್ತಲ್ಲ ಸೇಪ ಇರುವುದಿಲ್ಲ ರೀ ಅವಕ್ಕೆ ಧಾರವಾಡ ಪೇಡಕ್ಕೆ. ಈ ರೀತಿ ಉಂಡೆ ಮಾಡಿಕೊಂಡು ಈ ರೀತಿ ನೋಡ್ರಿ ಬೂರಾ ಸಕ್ಕರೆ ನಾನು ತೆಗೆದಿಟ್ಕೊಂಡಿದ್ನೆಲ್ಲ ಸ್ವಲ್ಪ, ಅದ್ರಾಗ ಈ ರೀತಿ ಈ ರೀತಿ ಹೊಳ್ಯಾಡಿಸ್ಬಿಡೋಣ. ಈ ರೀತಿ ಸಕ್ಕರೆ ನಾವು ಕೋಟಿಂಗ್ ಮಾಡ್ಕೊಂಬಿಡೋಣ ಬೂರಾ ಸಕ್ಕರೆಯನ್ನು ಇದೇ ರೀತಿನ. ಈಗ ರೆಡಿಯಾಗಿ ಬಂದು ನೋಡ್ರಿ. ಇದೇ ರೀತಿನ ಉಳ್ದಂಥ ನಾವು ಧಾರವಾಡ ಪೇಡೆನ ರೆಡಿ ಮಾಡ್ಕೊಂಬಿಡೋಣ.
ಈ ರೀತಿ ಬಂದ ನೋಡ್ರಿ. ನಿಮಗೇನು ಗಟ್ಟಿ ಆತಂತ ಅನಿಸಿದ್ರೆ ಹಿಟ್ಟು ನೀವು ಇವಾಗೂ ಕೂಡ ಸ್ವಲ್ಪ ಹಾಲು ಹಾಕಿ ಇದನ್ನು ಸಾಫ್ಟ್ ಮಾಡ್ಕೋಬೋದು ನೋಡ್ರಿ. ಅದು ಸ್ವಲ್ಪ ಪೌಡ್ರ್ ಪೌಡ್ರ್ ಆಗಿತ್ತಂದ್ರೆ ಒಂದು ಸ್ವಲ್ಪ ಹಾಲನ್ನು ಹಾಕಿ ನಮ್ಗೆ ಯಾವ ಹದಕ್ಕೆ ಬೇಕಲ್ಲ ಆ ಹದಕ್ಕೆ ನಾವು ಈ ರೀತಿ ಸಾಫ್ಟ್ ಕೂಡ ಮಾಡ್ಕೋಬೋದು ನೋಡ್ರಿ. ಈ ಧಾರವಾಡ ಪೇಡೆಗೆ ಒಂದು ಶೇಪನೇ ಇರೋದಿಲ್ಲ ರೀ. ನಾವು ಯಾವ ಶೇಪ್ನಾಗ ಕೂಡ ನಾವು ರೌಂಡಾಗೂ ಮಾಡ್ಬೋದು, ಈ ರೀತಿ ರ ಈ ರೀತಿ ಉದ್ದಕ್ಕಾದರೂ ಮಾಡ್ಕೋಬೋದು ನೋಡ್ರಿ. ಈಗ ಇದೇ ರೀತಿ ಶೇಪ್ನಾಗ ಇರ್ತಾವಲ್ಲ, ಈ ರೀತಿ ಬೂರಾ ಸಕ್ಕರೆ ಒಳಗೆ ಈ ರೀತಿ ನಾವು ಈ ರೀತಿ ಕೋಟಿಂಗ್ ಮಾಡ್ಕೊಂಬಿಡೋಣ್ರಿ. ಇದಕ್ಕೆ ಇದೇ ರೀತಿನ ಎಲ್ಲನೂ ಧಾರವಾಡ ಪೇಡೆನ ನಾವು ರೆಡಿ ಮಾಡ್ಕೊಂಡು ನೋಡ್ರಿ. ನೋಡ್ರಿ ಯಾವ ರೀತಿ ಬಂದೈತಿ. ಹೊರಗಡೆ ಪಾವು ಕೆ ಜಿ ಎಷ್ಟು ಕಾಸ್ಟ್ಲಿ ಆಗಿನ ಇರ್ತಾವ್ರಿ ಇವು ಧಾರವಾಡ ಪೇಡೆನ. ಫೇಮಸ್ ಆದಂಥ ಧಾರವಾಡ ಪೇಡೆನ ಮನ್ಯಾಗನ ಸುಲಭವಾಗಿ ಯಾವ ರೀತಿ ಮಾಡೋದಂತ ನಾನು ನಿಮ್ಗೆ ತೋರಿಸ್ಕೊಟ್ಟೇನಿ. ನೀವು ಕೂಡ ನಾ ಯಾವ ರೀತಿ ಮಾಡೇನ ಆ ರೀತಿ ವಿಡಿಯೋನ ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ಫೇಮಸ್ ಆದಂಥ ಧಾರವಾಡ ಪೇಡೆನ ಹೋಮ್ ಮೇಡಾಗಿ ಸರಳ ವಿಧಾನದಲ್ಲಿ ಮನ್ಯಾಗ ಇರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಸಿಂಪಲ್ಲಾಗಿ ಯಾವ ರೀತಿ ಮಾಡಿಕೊಂಡು ನಾವು ತಿನ್ಬೋದು ಅಂತ ತೋರ್ಸ್ಯಾನ ನೋಡ್ರಿ. ಈಗ ಈಗ ನೋಡ್ರಿ ಎಲ್ಲ ರೆಡಿ ಆದವು. ಸೇಮ್ ಹೊರಗಡೆ ಯಾವ ಅಂಗಡಿಯೊಳಗೆ ಸಿಗ್ತಾವಲ್ಲ ಅದೇ ರೀತಿನ ಟೇಸ್ಟ್ ಬಂದಿದ್ದು, ನೋಡೋಕ್ಕೂ ಕೂಡ ಹಂಗನ ಅನ್ಸ್ಯಾವ ನೋಡ್ರಿ. ಈಗ ಉಳಿದಂತಹ ಹಿಟ್ಟನ್ನು ಕೂಡ ನಾನು ರೌಂಡಾಗಿ ಮಾಡಿಕೊಂಡು ಈ ರೀತಿ ಬೋರಾ ಸಕ್ಕರೆ ಒಳಗೆ ನೀಟಾಗಿ ಕೋಟಿಂಗ್ ಮಾಡಿಕೊಂಡು ರೆಡಿ ಮಾಡ್ಕೊತೇನೆ ನೋಡ್ರಿ. ನಿಮ್ಗೆ ಯಾವಾಗಾದ್ರೂ ಧಾರವಾಡ ಪೇಡೆ ತಿನ್ಬೇಕು ಅನ್ಸಿದ್ರೆ ಈ ರೀತಿ ನಾ ಯಾವ ರೀತಿ ಮಾಡಲ್ಲ ಆ ರೀತಿ ಒಮ್ಮೆ ಪರ್ಫೆಕ್ಟ್ ಆದ ಅಳತೆಯಲ್ಲಿ ಒಮ್ಮೆ ಮಾಡಿಕೊಂಡು ಇದ್ರದ್ದು ರುಚಿ ನೋಡ್ರಿ. ಸಣ್ಣವರಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರಿಗೂ ಇದು ಇಷ್ಟಪಟ್ಟು ತಿಂತಾರೆ. ಧಾರವಾಡ ಪೇಡೆ ಅಂದ್ರೂ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ, ಎಲ್ಲರೂ ಇಷ್ಟಪಟ್ಟನ ತಿಂತಾರೆ. ಮನ್ಯಾಗ ಮಾಡ್ಕೋದ್ರಿಂದ ಇದು ಸ್ವಲ್ಪ ಫ್ರೆಶ್ ಆಗಿರ್ತೈತಲ್ಲ, ಇನ್ನೂ ಟೇಸ್ಟಿಯಾಗಿ ಬರ್ತೈತಿ. ಒಂದು ತಿನ್ನೋರು ಎರಡು ತಿಂತಾರೆ, ಎರಡು ತಿನ್ನೋರು ನಾಲ್ಕು ತಿಂತಾರೆ ನೋಡ್ರಿ. ಹೀಗಾಗಿ ಫ್ರೆಶ್ಶಾಗಿ ಮನ್ಯಾಗ ಮಾಡೋದ್ರಿಂದ ಅದು ಟೇಸ್ಟಾಗಿ ಬರೋದ್ರಿಂದ ಮನ್ಯಾಗ ಯಾಕೆ ನಾವು ಮಾಡ್ಕೊಂಡು ತಿನ್ನಬಾರ್ದು ರೀ. ಸ್ವಲ್ಪ ಪ್ರಮಾಣದಾಗ ಬರೀ ಒಂದು ಧಾರವಾಡ ಪೇಡೆ ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಮ್ಮೆ ಲೈಕ್ ಮಾಡಿರಿ. ಹಾಗೆಯೇ ಒಮ್ಮೆ ಈ ಒಂದು ಧಾರವಾಡ ಪೇಡೆಯ ಫೇಮಸ್ ಆದಂಥ ಧಾರವಾಡ ಪೇಡೆನ ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ನಾ ಯಾವ ರೀತಿ ಮಾಡೇನಲ್ಲ ಆ ರೀತಿನ ಅಷ್ಟು ಸೂಪರಾಗಿ ಬಂದಿತ್ತು ನೋಡಿರಿ, ಸಾಫ್ಟಾಗಿನೂ ಬಂದಿತ್ತು. ಹಾಗೆಯೇ ಕೂಡ ನಂದೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.